ಭಾರೀ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿನ ಜನರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ. ಛಲವಾದಿ ನಾರಾಯಣಸ್ವಾಮಿ ಭಾರೀ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿನ ಜನರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮನೆಗಳಿಗೆ ನೀರು ನುಗ್ಗಿ ಜನರು ಮನೆಯಿಂದ ಬರದಂತಾದ ಸ್ಥಿತಿ ನಿರ್ಮಾಣವಾಗಿದೆ. ಚರಂಡಿ ನೀರು ಸರಾಗವಾಗಿ ಹರಿಯಲು ಸಾಧ್ಯವಾಗದೆ ಮನೆಗಳಿಗೆ ನುಗ್ಗಿರುವಂತಹ ಪರಿಸ್ಥಿತಿ ಕೆಲವೆಡೆ ಕಂಡುಬರುತ್ತಿದೆ. ಜನರು ತೀವ್ರ ತೊಂದರೆ ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಸಾಧನಾ ಸಮಾವೇಶ ನಡೆಸುವ ಅಗತ್ಯವಿತ್ತೆ ಎಂದು ಪ್ರಶ್ನಿಸಿದ್ದಾರೆ.
ನೋಡಿ, ಏನು ಹಾರಾಟ ಚೀರಾಟ ಮಾಡ್ಕೊಬಂದು ನಿಮಗೆ ಓಟ್ ಹಾಕಿದ್ರು, ಗೆದ್ರಿ. ಇವತ್ತು ನಿಮ್ಮ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಅದೇ ಜನ ಇವತ್ತು ಹಾರಾಟ ಚೀರಾಟ ಬಿಟ್ಟು ನೀರಿನಲ್ಲಿ ತೇಲಿ ತೇಲಿ ಮನೆಗೆ ಹೋಗ್ಬೇಕು ಅಂತ ಪರಿಸ್ಥಿತಿಯನ್ನ ಉದ್ಭವ ಮಾಡಿದ್ದೀರಿ. ಇದು ಏನು ನೀವು ಸಂಭ್ರಮಾಚರಣೆಗೆ ಹೋಗಿದ್ದೀರೋ, ಸಾಧನೆ ಅಂತ ಹೇಳ್ತಿದ್ದೀರೋ, ಆದ್ರೆ ಜನರ ವೇದನೆ ಕೇಳೋರು ಯಾರು? ನೀವು ಮಾಡ್ತಿರೋದು ಸಾಧನೆ ಸಮಾವೇಶ ಅಲ್ಲ, ಇದು ಜನರ ವೇದನೆಯ ಸಮಾವೇಶ ಮಾಡಲಿಕ್ಕೆ. ಅವರ ಬಗ್ಗೆ ನಿಮಗೆ ಅನುಕಂಪ ಇಲ್ಲ, ನಿಮಗೆ ಸಾಧನೆ.